ಅದನ್ನು ಕಪ್ಪೆ ತಿಂತಾರೆ, ಇಲಿ ತಿಂತಾರೆ, ಅದು ತಿಂತಾರೆ ಅಂತ ನಾವು ಬೇರೆ ಇದರಲ್ಲಿ ನೋಡಿದ್ದೀವಿ. But very active and you very jovial man. Akshay Kumar ಅಷ್ಟೇ, ಪ್ರಾಸ್ ಫಾರು ಅಗೇನೆಸ್ಟು ಇದ್ದೇ ಇರ್ತದೆ. ನೀವು ಕೊಡಬಾರ್ದಾಗಿತ್ತು ಅಂತಾರೆ, ಕೊಡಬೇಕಾಗಿ. See, who am I to decide? It's government. Alia Bhat ಅವರು just very interesting. She was shooting for a Sadak 2 movie ಮೈಸೂರಲ್ಲಿ. She was very curious, "Sir, why did you catch the tiger?" ಅಂತ ಅಂದರು. ಏನಮ್ಮ ಎಲ್ಲ ಬಿಟ್ಟು ಈ ಪ್ರಶ್ನೆ ಆಗ್ತಾಳೆ ಯಮ್ಮ ಅಂತ ಹೇಳಿ ನಾನು. ಇನ್ನು Akshay Kumar ಅವ್ರದ್ದು, ಇವ್ರದ್ದಾಗಿ 2 ದಿವಸಕ್ಕೆ Akshay Kumar ಅವರು, ಇದು same episode, different type of script ಅವ್ರಿಗೆ. Akshay Kumar ಅವ್ರು ಬಂದರು. ನಮ್ಗೆ ಇಲ್ಲೇನೇನು ಅನುಭವ ಆಗಿತ್ತು ಆ ಅನುಭವಗಳನ್ನ ಗಮನದಲ್ಲಿ ಇಟ್ಕೊಂಡು ಅದೇ ಸೇಮ್ ಅದೇ ಇದು ರೋಡ್ ಕಂಪ್ಲೀಟ್ ಇಲ್ಲ, ಒಂದು ಎಲಿಫೆಂಟ್ ಕ್ಯಾಂಪ್ನಲ್ಲಿ Akshay Kumar ಅವರು ಈ ಡಂಗಿಂದ ಟೀ ಪ್ರಿಪ್ರೇಷನ್ ಮಾಡೋದು, then ಇದು ಎಲಿಫೆಂಟ್ ಬಗ್ಗೆ ಇದು, then ಮರದಿಂದ ಮರಕ್ಕೆ ಇದು ಹೋಗೋದು. Is a very pakka fit man, pakka fit man Akshay Kumar ಅವರು. So we interacted with him also. ಅವು ಎಲ್ಲ they are all, time is money for them. Same, I followed the same procedure, same driver, same vehicle, then same core team. ಯಾರು ಕೂಡ ಅಲ್ಲಿ ನಮ್ಮ ಸ್ಟಾಫ್ಗಳು ಕೂಡ ಯಾರೂ ಜಾಸ್ತಿ ಬರ್ದಂಗೆ. ಈಗ ನಾನೇ ಹೋಗಿ ನಿಂತ್ಕೊಂಡ್ರೆ ನಮ್ಮ ಸ್ಟಾಫು ಓಡಿ ಬಂದುಬಿಡ್ತಾರೆ. ಸೊ ನಾನು just we went there, we watch the shooting and ನಮ್ಮದು ಫಾರೆಸ್ಟ್ ಕನ್ಸರ್ನ್ಡ್ ಏನಾದರೂ ಡ್ಯಾಮೇಜ್ ಆಗುತ್ತಾ ಏನು ಅದು ಅವ್ರಿಗೆಲ್ಲ, but they were all very careful. ನಾವು ಮೊದಲೇ ಕ್ಲಿಯರ್ ಕಟ್ ಇನ್ಸ್ಟ್ರಕ್ಷನ್ ಕೊಟ್ಟಿದ್ವಿ. ಆಮೇಲೆ ಎಲ್ಲ ಅವರೆಲ್ಲ they are all professionals. ಆ ಥರ ಸುಮ್ಮನೆ ಇದು ಮಾಡೋದು ಏನು ಅದೆಲ್ಲ ಇಲ್ಲ. ಅವ್ರದ್ದೇ ಆದಂಥ ಒಂದು ರೀತಿನಲ್ಲಿ they did it. Bear Grylls very very active fellow. Bear Grylls ಅವನು very active. I discussed with him most of the things. Adventurous fellow ಅವರು. ಅದನ್ನು ಕಪ್ಪೆ ತಿಂತಾರೆ, ಇಲಿ ತಿಂತಾರೆ, ಅದು ತಿಂತಾರೆ ಅಂತ ನಾವು ಬೇರೆ ಇದರಲ್ಲಿ ನೋಡಿದ್ದೀವಿ. But very active and you very jovial man. Akshay Kumar ಅಷ್ಟೇ, ವೆರಿ ಜೋವಿಯಲ್ ಆ್ಯಂಡ್ ಇದು they are all very fit people. So ಅದರಲ್ಲಿ ಕೂಡ ಆ ಎಪಿಸೋಡಲ್ಲೂ ಕೂಡ ಭಾಳಷ್ಟು ನಮ್ಮ ಬಂಡೀಪುರದ ಬಗ್ಗೆನೇ ತೋರಿಸ್ತಾರೆ. ಇವತ್ತಿಗೂ ತುಂಬ ಚೆನ್ನಾಗಿದೆ ಅಮ್ಮ, ತುಂಬ ಚೆನ್ನಾಗಿದೆ. ನನಗೆ ಸೊ ವೈಯಕ್ತಿಕವಾಗಿ ಇನ್ನೂ ಚೆನ್ನಾಗಿ ತೋರಿಸ್ಬೋದು ಅಂತ ಅನ್ನಿಸ್ತು. ಯಾಕಂದರೆ they have taken this drone shots, ಆ ರಸ್ತೆ, ಆ ಕಾಡು. ಮತ್ತು ಅನ್ಫಾರ್ಚುನೇಟ್ಲಿ ಏನಾಗುತ್ತೆ, ನೀವು ಬೇಸಿಗೆಯಲ್ಲಿ ನೋಡೋ ಕಾಡೇ ಬೇರೆ ಆಗುತ್ತೆ, ಮಳೆಗೆ ಬಿದ್ದ ಮೇಲೆ ನೋಡುವಂಥ ಕಾಡೇ ಬೇರೆ ಆಗ್ತದೆ. ಬಟ್ ಆದ್ರೂ ಕೂಡ ಚೆಂದಾಗಿ ತೋರಿಸಿದ್ದಾರೆ. So I was happy that Bandipur was shown to people internationally. International people associate ಆಗಿದ ತಕ್ಷಣ ನಿಮಗೆ ಆ ಇಂಟರ್ನ್ಯಾಷನಲ್ ಇದು ಸಿಗ್ತದೆ. ಸೊ ಇನ್ನೂ ಹೆಚ್ಚಿನ ಒಂದು ಇದು ಆಫ್ ಕ್ರಾಸ್ ಫಾರು ಅಗೇನೆಸ್ಟು ಇದ್ದೇ ಇರ್ತದೆ. ನೀವು ಕೊಡಬಾರ್ದಾಗಿತ್ತು ಅಂತಾರೆ, ಕೊಡಬೇಕಾ. See, who am I to decide? See, it's a government, I am here a government servant. ನಾನು ಬೇಕಾದ್ರೆ ನನ್ನ ಸಜೆಷನ್ಸ್ ಹೇಳ್ಬೋದು ಅಥವಾ ನನ್ನ ಕೇಳಿದ್ರೆ. Otherwise I have to follow the whatever government says, we have to follow and we have to safeguard whatever the protections we have to give to the people, we have to give. ಅಷ್ಟೇ. ಅದು ಬ್ಯೂಟಿಫುಲ್ ಎಕ್ಸ್ಪೀರಿಯನ್ಸ್ ಅಮ್ಮ.
That was an experience ಅಂತ ಹೇಳ್ಬೋದು.
ಯಾಕಂದರೆ ಡೈರೆಕ್ಟ್ಲಿ ಶೂಟಿಂಗಲ್ಲಿ ಅಧಿಕಾರಿಯಾಗಿ ಇನ್ವಾಲ್ವ್ ಆಗಿದ್ದು ಅದೊಂದು ಎರಡು. ಯಾಕಂದರೆ ವೆರಿ ಕ್ರೂಷಿಯಲ್ ಟೈಮ್. ಬೇರೆ ಟೈಮ್ ಮಳೆಗಾಲ ಆಗಿದ್ದರೆ ಅದೊಂಥರ, ಈ ಕ್ರೂಷಿಯಲ್ ಟೈಮ್. ಸೊ ಬೆಂಕಿ ಬಿದ್ದರೆ ಇಲ್ಲಿ ಯಾರು ಏನು ಸಣ್ಣ ಸ್ಮಾಲ್ ಮಿಸ್ಟೇಕ್ಸ್ ಅವರೇ ಹಾಕ್ಬೇಕಂತಿಲ್ಲ, ಬೇರೆ ಕಿಡಿಗೇಡಿಗಳು ಹಾಕ್ಬೋದು, ಏನು ಹೇಳಕ್ಕೆ ಬರೋದಿಲ್ಲ ಅವೆಲ್ಲ. ಸೊ ಹಾಗಾಗಿ ಗಾಡ್ ವಿಲ್ಲಿಂಗ್, ದೇವ್ರ ದಯದಿಂದ ಏನೂ ಆಗಲಿಲ್ಲ. ಅದು Alia Bhat ಅವರು just very interesting. She was shooting for a Sadak 2 movie here ಮೈಸೂರಲ್ಲಿ. ಅಂಥ ಸಂದರ್ಭದಲ್ಲಿ ಹಿಂಗೆ ಬಂತು ನಮಗೆ, ಯಾರಿಗೂ ಹೇಳೋಕ್ಕೆ ಹೋಗಿಲ್ಲ, ನನ್ನ ಮಗಳಿಗೂ ಹೇಳಲಿಲ್ಲ ನಾನು. ಸೊ ಶೂಟಿಂಗ್ ಬಂತು, ಅವರು ನನಗೆ ಜಂಗಲ್ ಲಾಡ್ಜಸ್ಸಿಂದ ಒಂದು ಫೋನ್ ಮಾಡಿದ್ರು. ಆ ಜೀಪನ್ನು ಹೈರ್ ಮಾಡಿದರು, ಊಟ ಮಾಡಿಕೊಂಡು ಆ ಜೀಪಲ್ಲಿ ಬಂಡೀಪುರ ಕಾಡನ್ನು ನೋಡಬೇಕು, ಜಂಗಲ್ ಲಾಡ್ಜ್ ಜೀಪಿಗೆ ಇದು ಬರ್ತಾರೆ ಅಂಥೇಳಿ ಜಂಗಲ್ ಲಾಡ್ಜ್ ಮ್ಯಾನೇಜರ್ ಒಬ್ಬರು ಸಲ್ಮಾ ಅಂತ ಅವ್ರು ಫೋನ್ ಮಾಡಿದ್ರು. ಸೊ ಫೋನ್ ಮಾಡಿದಾಗ ನಾನು ಜಸ್ಟ್ ಯಾರಿಗೂ ಹೇಳಬೇಡಮ್ಮ, let us keep it low profile, ಬರಲಿ ಅವರು, ಎಷ್ಟು ಜನ ಬರ್ತಾರೆ ಸರ್? ಅವರೊಬ್ಬರೇ ಮತ್ತು ಅವರು ಸೆಕ್ರೆಟ್ರಿ ಮತ್ತು ಯಾರ ಫ್ರೆಂಡ್ ಒಬ್ಬರು, then ಇವರು. So you send me the list of those people. Bouncers ನಂಗೆ ಗೊತ್ತಿಲ್ಲ ಸರ್ ಅಂದರು. ಆಯ್ತಮ್ಮ, ಬೌನ್ಸರ್ಸ್ ಯಾರು ನೋಡಿ, ಎಷ್ಟು ಜನ ಬರ್ತಾರೆ ನೋಡಿ ಬೌನ್ಸರ್ಸು. ಸೀದಾ ಅವರು ಫಟ್ ಅಂತೇಳಿ ಅವ್ರಿಗೆ ಸ್ವಲ್ಪ ಒಂದು ಹಾಫ್ ಆನ್ ಅವರ್ ಮುಂಚೆ ಬರೋಕ್ಕೆ ಹೇಳಿ, 3:30 ನಮ್ಮದು ಸ್ಟಾರ್ಟು, 3 o'clock ಬಂದುಬಿಡಲಿ ಅವರು. They will go to the forest, I will recommend where all they can go ಅಂತ ಹೇಳಿ ಬಂದರು. ಬಂದ ಕೂಡಲೇ ಅವ್ರಿಗೆ ಯಾರೋ ಹೇಳ್ಬಿಟ್ಟಿದ್ದಾರೆ, ಇವ್ರಿಗೆ Alia ಭಟ್ಟಿಗೆ, ಈ ಹುಲಿ ಹಿಡಿದಿದ್ದಾರೆ ಇವರು, ಹುಲಿ ಹೊರಗಡೆ ಹೋಗಿತ್ತು, ಒಂದಿಬ್ಬರನ್ನ ಸಾಯಿಸಿತ್ತು, ಹುಲಿ ಹಿಡಿಲೇಬೇಕಲ್ಲ ನಾವು, ಹಿಡಿಲೇಬೇಕು, ಅದಕ್ಕೆ ಬೇರೆ ಬೇರೆ ವಿಧಿ ವಿಧಾನಗಳೆಲ್ಲ ಇದೆ. ಸೊ ಹಿಡ್ದೆ sir, she was very curious, sir why did you catch the tiger ಅಂತ ಅಂದರು. ಏನಮ್ಮ ಎಲ್ಲ ಬಿಟ್ಟು ಈ ಪ್ರಶ್ನೆ ಆಗ್ತಾಳೆ ಯಮ್ಮ ಅಂತೇಳಿ ನಾನು, ಇಲ್ಲಮ್ಮ, there are certain set rules, if the tiger is dangerous to the human ಇದು ಹ್ಯಾಬಿಟೇಷನ್ಗೆಲ್ಲ ಹೋಗಿ ಅದು ಇದು ಮಾಡ್ತದೆ, ಪದೇ ಪದೇ ಇದು ಮಾಡ್ತದೆ, we have to catch it ಅಂತ ಹೇಳಿದೆ ನಾನು. No sir, it is very wrong, you are simply doing.
But she did not have the idea how this tiger, why this tiger was captured. ಇದೆಲ್ಲ ಅದು ನಮ್ಮ ಅಡ್ಮಿನಿಸ್ಟ್ರೇಷನ್ ಇಶ್ಯೂ. ಅದು ಪಾಪ ಅಮ್ಮನಿಗೆ ಅಷ್ಟು ಗೊತ್ತಿರಲಿಲ್ಲ. I told her, see, these are the things when we have to catch a tiger or any wild animal, if it becomes dangerous to the human habitation. ಆ ಸಂದರ್ಭದಲ್ಲಿ ನಾವು ಪ್ರಾವಿಷನ್ ಇದೆ, ನಾವು ಹಿಡಿಬೋದು. ಹಿಡಿದ ಮೇಲೆ ನಾವೇನು ಝೂಗೆ ಕಳಿಸ್ಬೇಕಂತ ಏನೂ ಇಲ್ಲ. You can also rehabilitate it, or injury ಆಗಿದ್ದರೆ ಅದನ್ನು ಟ್ರೀಟ್ ಮಾಡಿ ರಿಹ್ಯಾಬಿಲಿಟೇಟ್ ಮಾಡ್ಬೋದು. Or if it is found to be very dangerous and it is already age 10-11 years, then it is better to keep it in zoo. So ಇದನ್ನೆಲ್ಲ ತೀರ್ಮಾನ ಒಂದು ನಮ್ಮ ಮೇಲಧಿಕಾರಿಗಳು, ಎಕ್ಸ್ಪರ್ಟ್ಸ್ ಎಲ್ಲ ಇರ್ತಾರೆ, ಅವ್ರು ತಗೊಳ್ತಾರೆ. There is a committee for this. It is not that I go and catch a tiger ಅಂತ ಎಲ್ಲ ಹೇಳಿ.
And I decide where to keep it.
ಹಾಂ, but somebody has told her that they have caught a tiger, ಎರಡನೇ ಟೈಗರ್ ಹಿಡಿದು ಬಿಟ್ಟಿದ್ದೀರಾ ನೀವು ಅಂತ ಅವರು. Why you want to she had that impression that animal should live. ಈ ನೀವು ಕೆನಿಯಾ ಕಾಡಿಗೆ ಹೋದರೆ ಆರಾಮ್ ಸುತ್ತಾಡ್ತಾ ಇರ್ತವೆ so they have seen that. ಭಾಳಷ್ಟು ಅಂಥವು ನೋಡಿರ್ತಾರೆ ಅವರು ಹೊರ ದೇಶಗಳಲ್ಲಿ. ಇದೆಲ್ಲ ಇದೇನಿದು, ಇವರೆಲ್ಲ ಇರೋದನ್ನು ಹಿಡಿದ್ಬಿಟ್ಟು ಎಲ್ಲ ಕಳಿಸ್ಬಿಟ್ರೆ. She has also produced, I think, ಒಂದು ಮೂವಿ ಈಗ ಸೀರಿಯಲ್ ಪೋಚಿಂಗ್ ಅಂತೇಳಿ, ಪೋಚರ್ ಅಂತ. ಸಾಕಷ್ಟು ಅಂಶಗಳು ಬರಬೇಕು. ಬಟ್ ನೀವು ಹೇಳಿದ್ರಲ್ಲ ಸ್ಯಾಟಿಸ್ಫ್ಯಾಕ್ಷನ್ ಓಕೆ, ಬಟ್ ಇನ್ನೂ ಚೆನ್ನಾಗಿ ತೆಗಿಬೋದಾಗಿತ್ತು, ಇನ್ನೂ ಇನ್ವಾಲ್ವ್ ಆಗ್ಬೋದಾಗಿತ್ತು. Because I had some inclination to movies, I am telling like this. As an administrator, nobody is, many of them will not, ಹೋಗಪ್ಪ ಅವ್ರ ಕೆಲಸ ಅವ್ರು ಮಾಡ್ತಾರೆ, ನಮ್ಮ ಕೆಲಸ ನಾವು ಮಾಡ್ತೀವಿ ಅಂತ ಹೇಳ್ತಾರೆ ಅಷ್ಟೇ.